Hi guys, welcome back to my YouTube channel grshalini Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇವತ್ತು ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬ. ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್.
ಆರ್ಥಿಕ ಶುಭಾಶಯಗಳು. ಹ್ಯಾಪಿ ದೀಪಾವಳಿ.
ಹ್ಯಾಪಿ ದಿವಾಲಿ. ನಿಮಗೆ, ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಆ ಶಿವ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ guys. Once again happy Diwali guys. ನಮ್ಮ ಮನೇಲಿ ಪೂಜೆ ಮಾಡಿರೋದು ದೀಪಾವಳಿ ಹಬ್ಬಕ್ಕೆ ನೋಡಿ. ತಾಯಿ ಚಾಮುಂಡೇಶ್ವರಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಸಿಂಪಲಾಗಿ ಪೂಜೆ ಮಾಡಿದೀವಿ. ತುಳಸಿ ಪೂಜೆ ಮಾಡಿರೋದು. ಇವತ್ತು ಬಲಿಪಾಡ್ಯಮಿ ಆಗಿರೋದ್ರಿಂದ ಪೂಜೆ ಎಲ್ಲ ಚೆನ್ನಾಗಾಯ್ತು. ಆದ್ರೆ ಫುಲ್ ಮಳೆ ಬರ್ತಾ ಇದೆ, ಫುಲ್ ಆಚೆ ಫುಲ್ ಮಳೆ ಬರ್ತಾ ಇದೆ ನೋಡಿ ಗೈಸ್. ಎಷ್ಟು ಮಳೆ ಅಂತ ಪಟಾಕಿ ಹೊಡಿಬೇಕು. ಬಟ್ ನನ್ನ ತಮ್ಮ ಬಾಗ್ಲಲ್ಲೇ ನಿಂತ್ಕೊಂಡು ಪಟಾಕಿ ಹೊಡಿತಾ ಇದ್ದಾನೆ. ಸುಸುರ್ ಬತ್ತಿ ಹೊಡಿತಿದ್ಯಾ, ಪಟಾಕಿ ಹೊಡಿಯಲ್ವೇನೋ ನೀನ್ ಹಸ್ಕುಮ್ಮ. ಗೈಸ್ ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ದಿವಾಲಿ.
ಇಟ್ಕೊಡು ಪ್ಯಾಕೆಟು, ಪ್ಯಾಕೆಟ್ ಇಟ್ಕೊಡು.
ಚೆನ್ನಾಗಿದೆ ಅಲ್ಲ? ಮಳೆ ನಿಲ್ಬೇಕು ಗೈಸ್, ಸಕ್ಕದಾಗಿರುತ್ತೆ.
ಮಳೆ ತೋರ್ಸು, ಮಳೆ
ಬಟ್ ಫುಲ್ ಮಳೆ ಬರ್ತಿದೆ ನೋಡಿ.
ನೋಡ, ಹಂಗೆ ವಿಡಿಯೋ
Time already seven o'clock ಆಗಿದೆ, ಬಟ್ ಫುಲ್ ಮಳೆ ಬರ್ತಿದೆ. ಎಲ್ಲರ ಮನೆ ಮುಂದೆನೂ ದೀಪ ಹಚ್ಚಿ ಇಟ್ಟಿದ್ದಾರೆ ನೋಡಿ. ನಮ್ಮನೇಲೂ ದೀಪ ಹಚ್ಚಿಟ್ಟಿದೀವಿ, ಬಟ್ ಫುಲ್ ಮಳೆ.
ಅವರು
ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸ್ಯಾರಿ ಇದು ಟ್ರಾನ್ಸ್ಪರೆಂಟ್ ಸ್ಯಾರಿ. ಇದು ನನ್ನ ದಿವಾಲಿ ಔಟ್ಫಿಟ್. ಹೇಗಿದೆ? ಇದು ಆನ್ಲೈನಲ್ಲೇ ತಗೊಂಡಿದ್ದು ಗೈಸ್. ಸಿಂಪಲ್ ಆಗಿದೆ ಸ್ಯಾರಿ ಅಂತ ಇಷ್ಟ ಆಯಿತು. Gold with maroon colour border ಇದೆ ಅಂತ ನಾನು ಪರ್ಚೇಸ್ ಮಾಡಿದೆ.
ಕೆಳಗಡೆ ಮೇಲ್ಗಡೆ
ಇದು ನಮ್ಮ ಚಿನ್ನು ಬಂಗಾರಿ ಡ್ರೆಸ್ ಸ್ಯಾರಿ, ಸಿಂಪಲ್ ಸ್ಯಾರಿ ಅವ್ರದ್ದು, ಗ್ರ್ಯಾಂಡ್ ಬ್ಲೌಸ್, ಸಿಂಪಲ್ ಸ್ಯಾರಿ. ಹೇಗಿದೆ ಗಾಯ್ಸ್? ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ? ಪಾಪ ಅಡುಗೆ ಮಾಡಿ ಸ್ವಲ್ಪ ಟಯರ್ಡು. ಎಲ್ಲ ಐಟಮ್ಸು ಅವರೇ ಮಾಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ದೀಪಗಳು ತೋರ್ಸು. ನಮ್ಮ ತೋರ್ಸು.
ಗಿಡಿಯ.
ಗಾಯ್ಸ್, ಇವತ್ತು ದೀಪಾವಳಿ ಸ್ಪೆಷಲ್ಗೆ ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ನಮ್ಮ ಮನೇಲಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಸೆಕೆಂಡ್. ನಮ್ಮ ಚಿನ್ನ ಬಂಗಾರಿ ಏನೇನು ಮಾಡಿದ್ದೀರಾ ಇವತ್ತು?
ಹಾಯ್, ಜಾಮೂನ್,
ವಾವ್, ಎಮ್ಮಿ.
ಹೆಸರುಬೇಳೆ,
ಓಕೆ, ವಡೆ ಬೇಯ್ತಾ ಇದೆ ಗೈಸ್. ಏನು ಗೀ ರೈಸು, ನೆಕ್ಸ್ಟ್
ಗೀ ರೈಸ್, ಮತ್ತು ಪಲ್ಯ,
ಪಲ್ಯ.
ಮತ್ತು
ಜಾಮೂನ್ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ.
ಇದು
ಕಾಳುಗೊಜ್ಜು, ಅವರೇ ಕಾಳುಗೊಜ್ಜು ಅಲ್ವಾ?
ಹಸಿ ಅವರೆಕಾಳು ಗ್ರೇವಿ.
ಗಾಯ್ಸ್ ಬನ್ನಿ ನಮ್ಮನೆಗೆ ಹಬ್ಬದೂಟ ಮಾಡೋಣ. ನನಗಂತೂ ಫುಲ್ ಹೊಟ್ಟೆ ಹಸಿತಿದೆ. ಬಾಳೆ ಎಲೆ ಊಟ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು ನಮ್ಮ ಚಿನ್ನ ಬಂಗಾರಿ. ಅದಕ್ಕೆ ಇವತ್ತು ಬಾಳೆ ಎಲೆ ಊಟ ಮಾಡೋಣ ಅಂದ್ಬಿಟ್ಟು ದೀಪಾವಳಿಲಿ ಮಾಡಿ ಮನೇಲಿ ಮಾಡಿದ್ದಾರೆ ಸ್ಪೆಷಲಾಗಿ ಎಲ್ಲ ಥರ ಸೆವೆನಿಂದ ಏಯ್ಟ್ ಐಟಮ್ಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಗೈಸ್, ಆ್ಯಕ್ಚುಲಿ ನಾವು ಹೊಸ ಮನೆಗೆ ಬಂದು ಕರೆಕ್ಟಾಗಿ one one year one and half year ಆಗಿದೆ. ಆ್ಯಕ್ಚುಲಿ ಲಾಸ್ಟ್ ಇಯರೇ ನಾವು ದೀಪಾವಳಿ ಸೆಲೆಬ್ರೇಟ್ ಮಾಡಬೇಕಾಗಿತ್ತು, ಮಾಡೋದಕ್ಕಾಗಲಿಲ್ಲ. Because ನಮ್ಮ ಫಾರ್ ರಿಲೇಷನ್ ತೀರೋಗಿದ್ರು ಅಂತ ಅಂದ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡೋದಕ್ಕಾಗಲಿಲ್ಲ. ಸೊ ಈ ವರ್ಷ ನಮ್ಮ ಹೊಸ ಮನೆಗೆ ದೀಪಾವಳಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಅದೇ ತುಂಬ ಖುಷಿ ಆಗ್ತಿದೆ. ಬಟ್ ಏನಂದರೆ ನಾವು ಬಲಿಪಾಡ್ಯಮಿ ದಿನನೇ ನಾವು ಗ್ರ್ಯಾಂಡಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋದು. ಬಟ್ ಏನಂದರೆ ಸೆವೆನ್ ಓ ಕ್ಲಾಕ್ ಮೇಲೆ ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಎಲ್ಲಿ ನಾವು ಪಟಾಕಿ ಹೊಡೆಯೋಕ್ಕೆ ಬಿಡಲಿಲ್ಲ. I think five thirty ಮೇಲೆ ಸ್ವಲ್ಪ ಸ್ವಲ್ಪ ಬಂತು, ಆಮೇಲೆ ಸೆವೆನ್ ಮೇಲೆ ಹೆವಿ ಮಳೆ ಬಂತು. ಸೊ ನೈನ್ ಓ ಕ್ಲಾಕ್ ಮೇಲೆ ಸ್ವಲ್ಪ ಮಳೆ ಕಡಿಮೆ ಆಯಿತು. ಆಮೇಲೆ ನಾವು ಸ್ವಲ್ಪ ಪಟಾಕಿ ಹೊಡೆದ್ವಿ, ಇನ್ನೂ ಇದೆ. ಬಟ್ ಫೈನಲಿ ಇವತ್ತು ಚೆನ್ನಾಗಾಯ್ತು ಗೈಸ್. ಈಗ ಊಟ ಒಂದು ಮಾಡಿಬಿಟ್ರೆ ನೆಮ್ಮದಿ. ಸೊ ನಿಮ್ಮನೇಲೂ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮಾತಾಡಿ. ಮೊದಲನೇ ದೀಪಾವಳಿ ನಮ್ಮ ಹೊಸ ಮನೆಗೆ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಅನ್ನಿಸ್ತಾ ಇದೆ.
ಹ್ಞೂ
ನೀವೆಲ್ಲ ಹೇಗೆ ಹಬ್ಬನ ಆಚರಿಸ್ರಿ ಅಂತ ಹೇಳಿ. ಈ ಸಲ ಮಳೆ ಸಿಕ್ಸ್ ಓ ಕ್ಲಾಕಲ್ಲಿ ಇದ್ದ ಮಳೆ ನೈನ್ ಓ ಕ್ಲಾಕ್ ನೈನ್ ತರ್ಟಿವರೆಗೂ ಮಳೆನೇ. ಪಟಾಕಿ ಎಲ್ಲ ಇವಾಗ ಹೊಡೆದ್ರು ಎಲ್ಲರೂ.
ಹ್ಞೂ ಗೈಸ್, ಬಾಳೆ ಎಲೆ ಊಟ ದಿವಾಲಿ ಸ್ಪೆಷಲ್ಗೆ ಯಮ್ಮಿ ಆಗಿರೋ ಜಾಮೂನ್, ಹೆಸರು ಬೇಳೆ, ಗ್ರೇವಿ, ಕಾಳು ಗ್ರೇವಿ, ಗೀ ರೈಸ್, ವಾವ್, ವಡೆ. ಗಾಯ್ಸ್ ವಾವ್, ಬನ್ನಿ ನಮ್ಮ ಮನೆಗೆಲ್ಲರೂ ಊಟ ಮಾಡಿ. ಫೈನಲಿ ಹಬ್ಬದ ಊಟ ರೆಡಿ, ರೆಡಿ ಟು ಹೀಟ್.
ಊಟ ಮಾಡ.
ಊಟ ಮಾಡು ಅಭಿಷೇಕ್.
ಏಯ್, ನನ್ನ ಕೇಳ್ದೆ.
ಏ ಊಟ ಮಾಡೋ, ನಾಚ್ಕೋಬೇಡ. ಹೇಗಿದೆ?
ದಿನ ಆಗಿತ್ತು ಈ ಥರ ಬಾಳೆ ಎಲೆ ಊಟ ಮಾಡಿ, ಅದು ಈ ಥರ ತೊಡೆ ಮಡ್ಚ್ಕೊಂಡು ಕುತ್ಕೊಂಡು ಈ ಥರ ಬಾಳೆ ಎಲೆ ಊಟ ಮಾಡೋದು ಒಂಥರ ಖುಷಿ. Because ಇದು ದೀಪಾವಳಿ ವೈಬ್ಸ್ ಅಂತಾನೆ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾ ಇದೆ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ಶಿವ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ check it all, bye guys. Jamun ನೋಡ್ತಾ ಇದ್ರೆ ಬಾಯಿನಲ್ಲಿ ನೀರು ಬರ್ತಾ ಇದೆ ಗೈಸ್.
ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ನಿಮಗೆ ಸಂತೋಷ, ಹಿತ ಮತ್ತು ಸಮೃದ್ಧಿ ತರಲಿ. ಈ ವಿಶೇಷ ದಿನವನ್ನು ಇನ್ನಷ್ಟು ಮಧುರಗೊಳಿಸಲು ಸನ್ರಿಚ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್.
ದೀಪಗಳ ಬೆಳಕು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಹರಡಲಿ, ಭವಿಷ್ಯದ ಹೊಸ ಭರವಸೆಗಳನ್ನು ತುಂಬಲಿ. ನಿಮ್ಮ ಬದುಕಿನ ಹಾದಿಯಲ್ಲಿದ್ದ ಅಡೆತಡೆಗಳು ಬೆಳಕಿನ ಹಬ್ಬದಲ್ಲಿ ನಿವಾರಣೆಯಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ. ಎಲ್ಲರಿಗೂ ಬೆಳಕಿನ ಹಬ್ಬದ ದೀಪಾವಳಿಯ ಪ್ರೀತಿಯ ಶುಭಾಶಯಗಳು ಅಂತ ಹೇಳ್ತಾ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care all, bye guys.